ಹಾಯ್ ಎಲ್ರಿಗೂ ನಮಸ್ಕಾರ, Kriday Kannada Vlogsಗೆ ಸ್ವಾಗತ. ದೇವಶಯನಿ ಏಕಾದಶಿ ಹೋಗಾಯ್ತು, ಚಾತುರ್ಮಾಸ ಶುರುವಾಯ್ತು. ಆದ್ರೆ ನಮ್ಗೆ ಗೊತ್ತಿರುವಂಥದ್ದು ದೇವಶಯನಿ ಏಕಾದಶಿ ಬಂದಾಗ ಮಹಾವಿಷ್ಣುವು ಶೇಷನಾಗದ ಮೇಲೆ ಯೋಗ ನಿದ್ರೆಗೆ ಹೋಗ್ತಾರೆ ಅಂತ. ಆದ್ರೆ ನೀವು ಎಂದಾದ್ರೂ ಯೋಚಿಸಿದೀರಾ, ಒಬ್ಬ ರಾಜನು ನಿದ್ರಿಸ್ತಾ ಇದ್ರೆ ರಾಜ್ಯವನ್ನ ಯಾರು ನಿರ್ವಹಣೆ ಮಾಡ್ತಾರೆ ಅಂತ? ಈ ಕೇಸಲ್ಲಿ ವಿಶ್ವದ ರಕ್ಷಕನೇ ನಿದ್ರಿಸ್ತಾ ಇದ್ರೆ ಇಡೀ ಬ್ರಹ್ಮಾಂಡದ ಕಾರ್ಯ ಚಟುವಟಿಕೆಗಳನ್ನ ಯಾರು ನಿಭಾಯಿಸ್ತಾರೆ ಅಂತ ಯೋಚಿಸಿದೀರಾ? ಇದನ್ನ ಹಳೆಯ ಹಿಂದೂ ಧರ್ಮದ ರಹಸ್ಯಗಳು ಬಹಿರಂಗಪಡಿಸುತ್ತವೆ. ಅದುವೇ ಚಾತುರ್ಮಾಸದ ದಿವ್ಯ ವ್ಯವಸ್ಥೆ ಅಂತ ಹೇಳಲಾಗಿದೆ. ಉದಾಹರಣೆಗೆ ಹೇಳೋದಾದ್ರೆ, ನೀವು ಕಾಲೇಜ್ ಅಥವಾ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಅನ್ಕೊಳ್ಳೋಣ. ಕೆಲವೊಮ್ಮೆ ನಿಮ್ಮ ಮ್ಯಾನೇಜರ್ಸ್ಗಳು ವೆಕೇಶನ್ಗೆ ಅಂತ ಹೋಗ್ತಾರೆ. ಆದ್ರೆ ಅವ್ರ ಕೆಲಸ ನಿಲ್ಲತ್ತಾ? ಇಲ್ಲ. ಅವರ ಕೆಲಸವನ್ನ ಒಂದಷ್ಟು ಜನರಿಗೆ ಹ್ಯಾಂಡ್ ಓವರ್ ಅನ್ನ ಕೊಟ್ಟು ಹೋಗ್ತಾರೆ. ಈ ಹ್ಯಾಂಡ್ ಓವರ್ನ ರಿಸೀವ್ ಮಾಡಿದಂಥವ್ರು ಆ ಕೆಲಸಗಳನ್ನ ನಿಭಾಯಿಸ್ತಾ ಹೋಗ್ತಾರೆ. ಹಾಗೇನೆ ವಿಶ್ವದ ಈ ಕಾರ್ಯಚಟುವಟಿಕೆಗಳು ಕೂಡ ಹೌದು. ವಿಷ್ಣು ನಿದ್ರೆಗೊಂಡ ಮೇಲೆ ದೇವತೆಗಳು ತಾತ್ಕಾಲಿಕವಾಗಿ ಜವಾಬ್ದಾರಿಗಳನ್ನ ಹೊಂದುತ್ತಾರೆ. ಅಂದ್ರೆ ಇಲ್ಲಿ ವಿಷ್ಣು ತನ್ನ ಕೆಲಸಗಳನ್ನ ಆ ದೇವತೆಗಳಿಗೆ ಹ್ಯಾಂಡ್ ಓವರ್ ಅನ್ನ ಆಗಿ ಕೊಟ್ಟು ಹೋಗ್ತಾನೆ. ಹಾಗಾದ್ರೆ ವಿಷ್ಣುವಿನ ಕೆಲಸಗಳನ್ನ ಯಾರ್ಯಾರು ನಿಭಾಯಿಸ್ತಾರೆ ಅಂತ ಒಂದೊಂದಾಗಿ ನೋಡೋಣ. ಆ ಚಾತುರ್ಮಾಸ ಶುರುವಾಗತ್ತೆ, ಅಂದ್ರೆ ಏಕಾದಶಿ ಬಂದ ನಂತರ ಚಾತುರ್ಮಾಸ ಶುರುವಾಗತ್ತೆ. ಈ ಚಾತುರ್ಮಾಸದ ಅವಧಿಯಲ್ಲಿ ಮೊದಲನೇದಾಗಿ ಬರುವಂತದ್ದು ಗುರುಪೂರ್ಣಿಮೆ. ಅಂದ್ರೆ ಈ ಮೊದಲ ನಾಲ್ಕು ದಿನ ಬೃಹಸ್ಪತಿ ದೇವರು ಎಲ್ಲಾ ಗುರುಗಳ ಪ್ರತಿನಿಧಿಯಾಗಿ ಬ್ರಹ್ಮಾಂಡದ ವಿದ್ಯಾಶಕ್ತಿಯಾಗಿ ನಡೆಸ್ತಾರೆ. ಇಲ್ಲಿ ಉದಾಹರಣೆಯನ್ನ ಕೊಡೋದಾದ್ರೆ, ಶಾಲೆಯಲ್ಲಿ ಶಿಕ್ಷಕರಿದ್ರೆ ಮಕ್ಕಳಿಗೆ ಒಂದು ದಾರಿ ಸಿಗುತ್ತೆ ಅಲ್ವಾ? ಹತ್ತಾರು ಗುರುಗಳು ಜ್ಞಾನಿಗಳಿಂದ ಪ್ರಪಂಚಕ್ಕೆ ಒಂದು ದಿಕ್ಕು ಸಿಗುತ್ತೆ ಅಂತಾನೆ ಹೇಳ್ಬೋದು. ಅಂತಹ ಸಮಯದಲ್ಲಿ, ಅಂದ್ರೆ ಈ ಸಮಯದಲ್ಲಿ ನಾವು ಆಧ್ಯಾತ್ಮಿಕ ಪಾಠಗಳನ್ನ ಗ್ರಹಿಸಲು ಅತ್ಯುತ್ತಮ ಸಮಯ ಅಂತಾನೆ ಈ ಚಾತುರ್ಮಾಸದ ಅವಧಿಯಲ್ಲಿ ಬರುವಂತಹ ಗುರು ಪೂರ್ಣಿಮೆಯಲ್ಲಿ ಹೇಳಲಾಗಿದೆ. ನಂತರ ಬರುವಂತದ್ದು ಶ್ರಾವಣ ಮಾಸ. ಇದು ಶಿವನ ಕಾಲ ಅಂತಾನೆ ಹೇಳ್ಬೋದು. ಅವನ ನಿಸ್ಸೀಮ ಶಾಂತತೆಯು ಪ್ರಪಂಚದ ಶಕ್ತಿಯಾಗಿ ಕನ್ವರ್ಟ್ ಆಗಿರುತ್ತೆ. ನಮಗೂ ಕೂಡ ನಮ್ಮ ಜೀವನದಲ್ಲಿ ಕೆಲವೊಮ್ಮೆ ಮಾತುಗಳಿಗಿಂತ ಮೌನ ಬಲವಾದದ್ದು ಅಂತ ಅನ್ಸಿದೆ ಅಲ್ವಾ? ಅದೇ ಶ್ರಾವಣ ಮಾಸದ ಸಂದೇಶ. ನೀನು ಮೌನವಾಗಿರು, ಪವಿತ್ರವಾಗಿರು, ಪ್ರಪಂಚ ನಿನಗೆ ಸ್ಪಷ್ಟವಾಗುವುದು ಅಂತ ಅರ್ಥ. ಅಂದ್ರೆ ಈ ಈ ಟೈಪಲ್ಲಿ ನಾವು ಜಲಾಭಿಷೇಕ, ಮಂತ್ರ ಜಪ, ಶಿವಭಕ್ತಿಯ ಈ ಸಮಯದಲ್ಲಿ ನಮ್ಮೊಳಗಿನ ಅಶುದ್ಧತೆಗಳನ್ನ ನಿವಾರಿಸಬಹುದು. ಇನ್ನ ನೆಕ್ಸ್ಟ್ ಬರುವಂತದ್ದು ಭಾದ್ರಪದ ಮಾಸ, ಅಂದ್ರೆ ಜನ್ಮಾಷ್ಟಮಿ. ಆ ಟೈಮಲ್ಲಿ ಶ್ರೀ ಕೃಷ್ಣನ ಜನ್ಮಾಷ್ಟಮಿಯನ್ನ ನಾವು ಆಚರಣೆ ಮಾಡ್ತೀವಿ. ಇಲ್ಲಿ ಶ್ರೀ ಕೃಷ್ಣ ಪರಮಾತ್ಮನು ತನ್ನ ಆಟದಿಂದಲೇ ಜಗತ್ತಿಗೆ ಜ್ಞಾನವನ್ನ ನೀಡ್ತಾ ಹೋಗ್ತಾನೆ.
ಉದಾಹರಣೆಗೆ ಹೇಳೋದಾದ್ರೆ, ಒಬ್ರು ಕ್ಲಾಸ್ ಟೀಚರ್ ಇರ್ತಾರೆ, ಅವರು ಕಷ್ಟವಾಗಿರುವಂತಹ ಪಾಠವನ್ನ ಹೇಳ್ಕೊಡ್ತಾ ಇರ್ತಾರೆ. ಆ ಟೈಮಲ್ಲಿ ಮಕ್ಕಳ ನಡವಳಿಕೆ ಬದಲಾಯಿಸ್ತಾ ಹೋಗ್ತಾರೆ. ಆದ್ರೆ ಕೃಷ್ಣನು ಪಾಠ ನೀಡುವುದೇ ತನ್ನ ಲೀಲೆಯ ಮೂಲಕ ಅಂತಾನೆ ಹೇಳ್ಬೋದು. ಅವನ ಲೀಲೆ, ನಟನೆ, ಪ್ರೇಮ ಎಲ್ಲವೂ ಕೂಡ ನಮ್ಮ ಜೀವನದ ಒಂದು ಆ, ದರ್ಶನ. ಅದು ನಮ್ಗೆ ಮಾರ್ಗದರ್ಶನವಾಗಿ ಪರಿಣಾಮಕಾರಿಯಾಗಿ ಬೀರತ್ತೆ. ಇನ್ನ ಜೀವನ ಗಂಭೀರವಾದ್ರೂ ಸಹ ಆಟದ ಹಾಗೆ ನಡೆಸೋದು ಕೃಷ್ಣನ ಪಾಠ. ಇಷ್ಟರಲ್ಲಿ ಮೂರು ತಿಂಗಳುಗಳ ಕಾಲ ಉರುಳೋಗಿರುತ್ತೆ. ಈ ಮೂರು ತಿಂಗಳ ನಂತರ ಬರುವಂತದ್ದು ಗಣೇಶ ಚತುರ್ಥಿ, ಅಂದ್ರೆ ಗಣಪತಿ ಬಪ್ಪ ಮುಂದೆ ಬರ್ತಾರೆ. ಅದು ಹತ್ತು ದಿನಗಳ ಕಾಲ. ಉದಾಹರಣೆಗೆ ಹೇಳ್ಬೇಕಂದ್ರೆ, ಒಂದು ಪ್ರಾಜೆಕ್ಟ್ ನಲ್ಲಿ ಸಮಸ್ಯೆ ಬಂದಾಗ ಮೊದಲೇ ಸರಿ ಮಾಡುವ ಇಂಜಿನಿಯರ್ ಬೇಕಾಗ್ತಾನೆ. ಹಾಗೆಯೇ ಗಣೇಶನು ಕೂಡ ಪ್ರಪಂಚದ ವಿಘ್ನಗಳನ್ನ ದೂರ ಮಾಡ್ತಾನೆ. ಹೆಜ್ಜೆ ಹಾಕೋ ಮುನ್ನ ಗಣೇಶನ ಪ್ರಾರ್ಥನೆ, ಏಕಂದ್ರೆ ಅದೇ ಯಶಸ್ಸಿನ ದ್ವಾರ ಅಂತಾನೆ ಹೇಳ್ಬಹುದು. ಇನ್ನ ನಂತರ ಬರುವಂತದ್ದು ಪಿತೃಪಕ್ಷ, ನಮ್ಮ ಪೂರ್ವಜರ ಪ್ರಾರ್ಥನೆಗೆ ಮೀಸಲಾಗಿರುವ ಹದಿನಾರು ದಿನಗಳು. ಉದಾಹರಣೆಗೆ ನಾವು ಇಂದು ಇರೋದೆಲ್ಲ ನಮ್ಮ ಹಿಂದಿನ ಪೀಳಿಗೆಯ ತ್ಯಾಗದ ಫಲ ಅಂತಾನೆ ಹೇಳ್ಬೋದು. ಈ ಕಾಲದಲ್ಲಿ ತರ್ಪಣ, ಶ್ರಾದ್ದವನ್ನ ಮಾಡೋದ್ರಿಂದ ನಮ್ಮ ಜೀವನದ ನೆಲೆ ಗಟ್ಟಿಯಾಗಿರತ್ತೆ. ಅಂದ್ರೆ ಮೂಲ ಮರೆತ ಮರವಿಗೆ ಹಣ್ಣು ಬರುತ್ತಾ? ಇಲ್ಲ. ಅದೇ ರೀತಿ ನಾವು ಆ, ನಮ್ಮ ಪಿತೃಗಳಿಗೆ ಒಂದು ಧನ್ಯವಾದಗಳನ್ನ, ಅಂದ್ರೆ ಕೃತಜ್ಞತೆಗಳನ್ನ ಸಲ್ಲಿಸುವಂತಹ ಕಾಲ. ಅದಾದ ನಂತರ ಬರುವಂತದ್ದು ನವರಾತ್ರಿ. ಈ ನವರಾತ್ರಿ ದೇವಿ ದುರ್ಗೆಯ ಕಾಲ ಅಂತಾನೆ ಹೇಳ್ಬೋದು. ಒಂದ್ ಕಡೆ ಉತ್ಸವ, ಆದ್ರೆ ಇನ್ನೊಂದು ಕಡೆ ಅಂತರಂಗದಲ್ಲಿ ಅಸ್ತ್ರಗಳು ಅಂತ ಹೇಳಿದ್ದಾರೆ. ಆ ಉದಾಹರಣೆಗೆ ಹೇಳೋದಾದ್ರೆ, ಆ ಪ್ರತಿದಿನ ನಮ್ಮೊಳಗಿನ ಆಲಸ್ಯ, ಭಯ, ಮೋಹವನ್ನ ನಾಶ ಮಾಡುವ ಒಂದು ಶಕ್ತಿ ಬೇಕೇ ಬೇಕಾಗತ್ತೆ. ಅದು ದುರ್ಗೆಯ ಒಂಬತ್ತು ರೂಪಗಳಲ್ಲಿ ನಮ್ಮೊಳಗಿನ ಶಕ್ತಿಯನ್ನ ಎಚ್ಚರಿಸುತ್ತದೆ. ನೀನು ಬಲವಂತನೂ ಅಲ್ಲ, ಬಲವೇ ನೀನು ಎಂಬ ಸಂದೇಶ ಈ ಕಾಲದಲ್ಲಿ ನಮಗೆ ದೊರೆಯುತ್ತದೆ. ನವರಾತ್ರಿ ನಂತರ ಬರುವಂತದ್ದು ದೀಪಾವಳಿ, ಲಕ್ಷ್ಮೀ ದೇವಿಯ ಆಗಮನ ಆಗುವಂಥದ್ದು. ಶುದ್ಧತೆ, ಬೆಳಕು, ವೈಭವ ಎಲ್ಲವನ್ನೂ ಕೂಡ ಆಕೆಯ ಶಕ್ತಿಯಿಂದ ಆಮಂತ್ರಿಸುತ್ತೇವೆ. ಉದಾಹರಣೆಗೆ ತಗೊಳ್ಳೋದಾದ್ರೆ, ಲಕ್ಷ್ಮೀ ಹಬ್ಬವನ್ನ ಆಚರಣೆ ಮಾಡ್ಬೇಕು ಅಂದ್ರೆ ದೀಪಾವಳಿಯನ್ನ ಆಚರಣೆ ಮಾಡ್ಬೇಕು ಅಂತ ದೀಪಾವಳಿ ಬರೋ ಮುಂಚೆನೆ ಮನೆಯನ್ನ ಸ್ವಚ್ಛಗೊಳಿಸ್ತೇವೆ, ಹಾಗೆ ಆ ಮನೆಯನ್ನ ಡೆಕೋರೇಟ್ ಮಾಡ್ತೇವೆ. ಅದೇ ರೀತಿ ನಾವು ಕೂಡ ನಮ್ಮ ಹೊರಗೆ ಮಾತ್ರವಲ್ಲ, ಒಳಗೂ ಕೂಡ, ಅಂದ್ರೆ ನಮ್ಮ ಅಂತರಂಗದಲ್ಲೂ ಕೂಡ ಲಕ್ಷ್ಮೀ ದೇವಿಯ ಶಕ್ತಿಗೆ ಅರ್ಹರಾಗ್ಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಬರುವಂತದ್ದು ಲಾಭ ಪಂಚಮಿ. ಇದು ಕುಬೇರನ ಕಾಲ, ಅಂದ್ರೆ ಹತ್ತು ದಿನಗಳ ಕಾಲ ಇದನ್ನ ಕುಬೇರನ ಕಾಲ ಅಂತ ಹೇಳ್ತಾರೆ. ಅವನು ಸಂಪತ್ತು ಹಾಗೆ ಸಂಪತ್ತಿನ ಸಮತೋಲಿತ ವಿತರಣೆಯನ್ನ ನೋಡ್ಕೊಳ್ತಾನೆ.
ಆಮೇಲೆ ಕಟ್ಟ ಕಡೆಯದಾದ್ರೂ ಕೂಡ ಬರುವಂಥದ್ದು ದೇವುತ್ಥಾನಿ ಏಕಾದಶಿ, ಅಂದ್ರೆ ದೇವ ಉತ್ಥಾನಿ ಏಕಾದಶಿ. ವಿಷ್ಣುವು ತನ್ನ ಯೋಗ ನಿದ್ರೆಯಿಂದ ಎಚ್ಚೆತ್ತುಕೊಳ್ಳುವಂತಹ ಸಮಯ, ಪುನಃ ಬ್ರಹ್ಮಾಂಡದ ನಿಯಂತ್ರಣ ಅವನಿಗೆ ಹಸ್ತಾಂತರವಾಗುವ ಸಮಯ. ಇದು ಅಂತ್ಯವಲ್ಲ, ಇದು ನವಚೇತನೆಯ ಆರಂಭ ಅನ್ನುವ ಸಂದೇಶವನ್ನ ಸಾರುವ ಸಮಯ. ಸ್ನೇಹಿತರೆ, ಈ ಚಾತುರ್ಮಾಸದ ಕಾಲ ನಮ್ಮ ಜೀವನಕ್ಕೂ ಒಂದು ಪಾಠವಾಗಿರುತ್ತೆ. ಆ ಜೀವನ ಅಂತಂದ್ರೆ ನಿರಂತರ ಬದಲಾಗುವ ಜವಾಬ್ದಾರಿಗಳು ಅಂತಾನೆ ಹೇಳ್ಬೋದು. ಒಬ್ನು ಆ, ತಾನೇ ಎಲ್ಲವನ್ನು ಮಾಡ್ಬೇಕಾಗಿರಲ್ಲ, ದೇವತೆಗಳು ಸಹ ಪರಸ್ಪರ ಸಹಕಾರದಿಂದ ವಿಶ್ವವನ್ನ ನಡೆಸ್ತಾರೆ ಅಲ್ವಾ? ಅದೇ ರೀತಿ ನಾವು ಕೂಡ ನಮ್ಮ ಜೀವನದಲ್ಲಿ ನಮ್ಮ ಕುಟುಂಬದ ಜೊತೆಗೆ, ಗುರುಗಳ ಜೊತೆಗೆ ಶಕ್ತಿ, ಶಾಂತಿ, ಬುದ್ಧಿ ಎಲ್ಲದರ ಸಮತೋಲನವನ್ನ ಆ, ಹಂಚ್ಕೊಂಡು ಯಶಸ್ಸನ್ನ ಗಳಿಸ್ಬೋದು. ಈ ಚಾತುರ್ಮಾಸದಲ್ಲಿ ನಾವು ಹೃದಯಪೂರ್ವಕವಾಗಿ ದೇವರ ಶ್ರದ್ಧೆ ಮತ್ತು ಧ್ಯಾನದಲ್ಲಿ ಲೀನರಾಗಿ ನಮ್ಮ ಜೀವನವನ್ನು ಕೂಡ ಹೊಸ ಬೆಳಕಿಗೆ ತರುವಂತಹ ಪ್ರಯತ್ನ ಮಾಡೋಣ. ಇಂತಹ ದಿವ್ಯ ರಹಸ್ಯವನ್ನ ತಿಳಿದುಕೊಳ್ಳಲು ಈ ವಿಡಿಯೋವನ್ನ ಸಂಪೂರ್ಣವಾಗಿ ವೀಕ್ಷಿಸಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಈ ಶ್ರದ್ಧೆಯ ಕಾಲ ಅಂದ್ರೆ ಚಾತುರ್ಮಾಸದ ನಾಲ್ಕು ತಿಂಗಳ ಕಾಲ ನಿಮ್ಮ ಜೀವನದಲ್ಲಿ ಶಾಂತಿ, ಯಶಸ್ಸು ಮತ್ತು ಬೆಳಕು ತರಲಿ ಅಂತ ಆಶಿಸ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಬೇರೆಯವ್ರಿಗೂ ಕೂಡ ಇದನ್ನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.